Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನೋಡಿ ಬ್ಲೂ ಕಲರ್ ಟಾಪ್ ನಾನು ಲಾಸ್ಟ್ ಒಂದು ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೆ, ಸ್ಟಿಚ್ ಮಾಡ್ತಾ ಇದ್ದೀನಿ ಅಂತ. ಅದನ್ನೇ ಇವಾಗ ನಾನು ಸೈಡಲ್ಲಿ ಸ್ವಲ್ಪ ಫಿಟ್ಟಿಂಗ್ ಎಲ್ಲ ಕೊಡಬೇಕು, ಲೈನಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ಫಿಟ್ಟಿಂಗ್ ಕೊಟ್ಟು ಆಮೇಲೆ ಸೈಡ್ ಸ್ಲಿಟ್ನ ನಾನು ಸ್ಟಿಚ್ ಮಾಡಬೇಕು, ಅಷ್ಟೇ ಇದು ಕಂಪ್ಲೀಟ್ ಆಗಿಬಿಡುತ್ತೆ ಅಂತ ಹೇಳ್ತೀನಿ. ತುಂಬ ಬ್ಯೂಟಿಫುಲ್ಲಾಗಿ ಇದನ್ನು ನಾನು ಹೊಲಿದಿದ್ದೀನಿ ಅಂತ ಕೂಡ ಹೇಳ್ತೀನಿ. ಕಂಪ್ಲೀಟ್ ಒಂದು ಕಟಿಂಗ್ ಇರ್ಬೋದು, ಡ್ರಾಫ್ಟಿಂಗ್ ಇರ್ಬೋದು, ಮತ್ತು ಸ್ಲೀವ್ಸ್ ಡಿಸೈನ್ ಇರ್ಬೋದು, ಬ್ಯಾಕ್ ನೆಕ್ ಡಿಸೈನ್ ಇರೋದು ಎಲ್ಲನೂ ನಂದೇ ಇರ್ ಇದರಲ್ಲಿ ಇರುತ್ತೆ ಅಂತ ಹೇಳ್ತೀನಿ. ಇವಾಗ ಇದನ್ನೇ ನಾನು ಇವಾಗ ಉಷಾ ಜಾನೋಮ್ ಆಲೂ ಡಿಲಕ್ಸ್ ಒಂದು ನನ್ನ ಸೀವಿಂಗ್ ಮಷಿನ್ ಹೊಸದಾಗಿರೋದು ಏನು ನಾನು ತೊಗೊಂಡಿದ್ದೀನಿ. ಎಲ್ಲ ಡ್ರೆಸ್ಸಸ್ನು ನಾನು ಇದರಲ್ಲೇ ಸ್ಟಿಚ್ ಮಾಡ್ತೀನಿ, ನನಗೆ ಕಂಫರ್ಟೇಬಲ್ ಆಗಿದೆ ಅಂತಲೇ ಕೂಡ ಹೇಳ್ತೀನಿ. ಬಟ್ಟೆ ಹೊಲಿಯೋದಕ್ಕೆ ಒಂದು ಟೈಲರಿಂಗ್ ಕೋರ್ಸ್ಗೆ ಬಟ್ಟೆಗಳ್ನ ನಾವು ಎಲ್ಲಿ ತರಬೇಕು ಅಂದರೆ, ಏನಕ್ಕೆ ಅಂದರೆ ಕೋರ್ಸ್ಗೆ ಬಟ್ಟೆಗಳು ಬೇಕೇ ಬೇಕಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಹೋಲ್ಸೇಲ್ ಒಂದು ಶಾಪ್ಗಳಿಗೆ, ಹೋಲ್ಸೇಲ್ ಮಾರ್ಕೆಟ್ ಒಂದು ಶಾಪ್ ಇರುತ್ತಲ್ಲ, ಅಲ್ಲಿ ಹೋಗಿ ನಾವು ತಾಗ ಪನ್ನ ಅಂತ ಹೇಳ್ತಾರಲ್ಲ, ಅಲ್ಲಿ ಒಳ್ಳೊಳ್ಳೆ ಮೆಟೀರಿಯಲ್ಸ್ ಎಲ್ಲ ಸಿಗುತ್ತೆ ನಮಗೆ. ಕಡಿಮೆ ರೇಟಿಂದ ಹಿಡಿದು ಒಂದು ಹಂಡ್ರೆಡ್ ರುಪೀಸ್ ಪರ್ ಮೀಟರಿಂದ ಹಿಡಿದು ನಿಮಗೆ ಒಂದು thousand two thousand three thousand per ಮೀಟರ್ವರೆಗೂ ಅಲ್ಲಿ ಬಟ್ಟೆಗಳು ಇರುತ್ತೆ. ಸೊ ನಿಮಗೆ ಯಾವುದು ಬೇಕು, ನಿಮ್ಮ ಬಜೆಟ್ ಏನಿದೆ, ಮತ್ತು ಒಂದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡೋದಾಗಲಿ, ಮತ್ತು ನಿಮ್ಮ ಬಜೆಟ್ಗೆ ಅನುಕೂಲವಾಗಿ ನೀವು ಅಲ್ಲಿ ಒಂದು ಹೋಲ್ಸೇಲ್ ಶಾಪ್ಗಳಲ್ಲಿ ಮಾರ್ಕೆಟಲ್ಲಿ ಹೋಗಿ ಈ ಥರ ಮೆಟೀರಿಯಲ್ನ ಒಂದೇ ಸಾರಿ ತೊಗೊಂಬಂದು ಇಟ್ಕೊಂಡ್ಬಿಟ್ರು ಕಂಪ್ಲೀಟ್ ನಿಮ್ಮ ಕೋರ್ಸ್ ಆಗೋವರೆಗೂ ಕೂಡ ನಿಮಗೆ ಇದರಿಂದ ತುಂಬಾ ಬೆನಿಫಿಟ್ ಆಗುತ್ತೆ, ಉಳಿತಾಯ ಆಗುತ್ತೆ, ಸೇವಿಂಗ್ಸ್ ಆಗುತ್ತೆ ಅಂತ ಹೇಳ್ತೀನಿ. ಒಂದು ಬ್ಲೌಸ್ ಸ್ಟಿಚಿಂಗೇ ಇರ್ಬೋದು, ಕಾಲಂಕಾರಿ ಅಂತ ಬರುತ್ತೆ, ಮತ್ತು ತುಂಬ ಕಾಟನ್ ಕಾಟನಲ್ಲಿನೇ ಆದಷ್ಟು ನಾವು ಫಸ್ಟ್ ಸ್ಟಿಚ್ ಮಾಡ್ತೀವಲ್ವ, ಹಾಗಾಗಿನೇ ಕಾಟನ್ ಇರ್ಬೋದು, ಇಲ್ಲ ಕ್ರೇಪು ಶಿಫಾನು ಅದು ನಿಮಗೆ ಇಷ್ಟ ಇದ್ದರೆ ಆ ಮೆಟೀರಿಯಲ್ ಕೂಡ ಪ್ರತಿಯೊಂದು ಮೆಟೀರಿಯಲ್ಸ್ ನಿಮಗೆ ವೆರೈಟೀಸ್ ಅಂದರೆ ಬೇರೆ ಬೇರೆ ಒಂದು ಏನು ಫ್ಯಾಬ್ರಿಕ್ ಮೆಟೀರಿಯಲ್ ಇರುತ್ತಲ್ಲ, ಅದೆಲ್ಲನೂ ನಿಮಗೆ ಅಲ್ಲಿ ಅವೈಲೇಬಲ್ ಇರುತ್ತೆ. ಕಾಟನ್ ಇರ್ಬೋದು, ಜಾಮ್ದಾನಿ ಮತ್ತು ಬಾಗೂರು ಮತ್ತು ಕಾಲಂಕರಿ, ಆಮೇಲೆ American crepe, butter soft crepe, ಆಮೇಲೆ ಶಿಫಾನು, ಇದೆಲ್ಲನೂ ಜಾರ್ಜೆಟ್ಟು, ಇದೆಲ್ಲನೂ ನಿಮಗೆ ಅಲ್ಲಿ ಮೆಟೀರಿಯಲ್ಲು ಬೇರೆ ಬೇರೆ ಥರ ವೆರೈಟೀಸ್ ಸಿಗುತ್ತೆ. ಹಾಗಾಗಿನೇ ನೀವೇನು ಸ್ಟಿಚ್ ಮಾಡ್ತಿದ್ದೀರಾ, ನಿಮ್ಗೆ ಯಾವ ಫ್ಯಾಬ್ರಿಕ್ ಬೇಕು ಅಲ್ಲಿ ಹೋಗಿ ತೊಗೊಂಡು ಬರ್ಬೋದು. ಹೋಲ್ಸೇಲ್ ಮಾರ್ಕೆಟಲ್ಲಿ ರೀಟೇಲ್ಗಿಂತ ನಿಮಗೆ ತುಂಬಾ ಸೇವಿಂಗ್ ಆಗುತ್ತೆ. ನಾ ಒಂದು ಫ್ರೆಂಡ್ಸು ಒಂದು ನಾಲ್ಕೈದು ಜನ ಗ್ರೂಪ್ ಮಾಡ್ಕೊಂಡು ಹೋಗಿ ನೀವು ಒಂದು ಆ ಥರ ತೊಗೊಂಡು ಬಂದಾಗ ನಿಮಗೆ ಎಷ್ಟೆಷ್ಟು ಬೇಕು ತೊಗೊಂಡು ಬಂದಾಗ ಅದರಲ್ಲಿ ನಿಮಗೆ ಡಿಸ್ಕೌಂಟ್ ಕೂಡ ಈವನ್ ಸಿಗುತ್ತೆ ಅಂತ ಕೂಡ ಹೇಳ್ತೀನಿ ನಾನು. ನೋಡಿ, ಇದು ನಾನು ಸೈಡು ಶೇಪ್ ಕೊಡ್ತಾಯಿದ್ದೀನಿ. ತದನಂತರ ಸ್ಲಿಟ್ ಏನಿದೆ ಅದು ಏನು ಹೇಳ್ತಾರೆ ಸ್ಲಿಟ್ಗೆ, ಅದನ್ನು ಕೂಡ ಚಾಕ್ ಅಂತ ಹೇಳ್ತಾರೆ, ಅದನ್ನು ಕೂಡ ಇವಾಗ ನಾನು ಸ್ಲಿಟ್ಟನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ನಾನು ಏನಕ್ಕೆ ನಗ್ತಾ ಇದ್ದೀನಿ ಅಂದರೆ, ಒಂದು ಯೂಟ್ಯೂಬಲ್ಲಿ ಉಷಾ ಉತ್ತುಪ್ಪದು ಒಂದು ಜೋಕ್ಸ್ ಕೇಳಿಸ್ಕೊಳ್ತಾ ಇದ್ದಾರೆ. ಉಷಾ ಉತ್ತುಪ್ ಅವರು ಅವರು ಅವ್ರ ಶಿಷ್ಯಗೆ ತುಂಬ ಜೋಕ್ ಮಾಡ್ತಾಯಿದ್ರು, ಫನ್ನಿ ಆಗಿತ್ತು ಕೇಳಿಸ್ಕೊಳ್ಳೋಕ್ಕೇ. ಹಾಡು ಹೇಳ್ಕೊಡ್ತಾಯಿದ್ರು, ಈ ಥರ ಹಾಡು, ಏಕ ಚಾತೋರ ನಾರ ಬಡಿ ಹೋಶಿಯಾರ ಅಂತ ಹೇಳ್ತಾಯಿದ್ರು. ಆ ಕೇರಳ ಮಲಯಾಳಿ ಶಿಷ್ಯಗೆ ಆ ಹಿಂದಿ ಹಾಡನ್ನ ಹೇಳಕ್ಕೆ ಬರ್ದಲೇ ಒದ್ದಾಡ್ತಾಯಿದ್ರು. ಅದನ್ನು ಕೇಳ್ಕೊಂಡ್ಬಿಟ್ಟು ನಾನು ನಗ್ತಾ ಇದ್ದೆ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿತ್ತು. ಉಷಾ ಉತ್ತುಪ್ ಅಂದರೆ ನನಗೆ ತುಂಬ ತುಂಬ ಫೇವ್ರೇಟ್ ಅಂತ ಹೇಳ್ತೀನಿ. ಇದು ನೋಡಿ, ಇದನ್ನು ಕೂಡ ನಾನೇ ಸ್ಟಿಚಿಂಗ್ ಮಾಡಿದ್ದೀನಿ. ಇದು ಚೂಡಿದಾರ್ ಟಾಪ್, ಮತ್ತು ಬರೀ ಟಾಪ್ ಒಂದೇ ಸ್ಟಿಚ್ ಮಾಡಿದ್ದೀನಿ. ಬಾಟಮ್ ಬೇಕು ಅಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಳ್ಬೋದು. ಲೇಸ್ ಕೂಡ ಕೊಟ್ಟಿದ್ದೀನಿ. ಒಂದು ಮೀಟ್ರ್ ಲೇಸ್ಗೆ ಸೆವೆಂಟಿ ರುಪೀಸ್, ಎಪ್ಪತ್ತು ರೂಪಾಯಿನೂ ಆಯಿತು. Lace design, drafting, cutting, neck design complete ಎಲ್ಲನೂ ನಂದೇನೇ ಇದರಲ್ಲಿದೆ ಅಂತ ಹೇಳ್ತೀನಿ. ಈ ಥರ ನಾನು ಸ್ಟಿಚ್ ಮಾಡಿದ್ದೀನಿ ಅಂತ ನನಗೆ ತುಂಬ ಖುಷಿ ಆಯಿತು. ನೋಡಿ, ಬ್ಯಾಕ್ನ ಬೇಕು ಅಂದರೆ ನೀವು ಡೀಪಾಗಿ ಕೊಡ್ಬೋದು. ಮತ್ತು ಏನದು ಏನೋ ಲಟ್ಕನ್ನು ಆಮೇಲೆ ಡೋರಿ ಎಲ್ಲ ಕೊಡ್ತಾರಲ್ಲ ಬ್ಯಾಕ್ ಸೈಡು, ಅದನ್ನು ಬೇಕು ಅಂದರೆ ನೀವು ಮಾಡ್ಬೋದು. ನನಗೆ ಇಷ್ಟು ವಿ ನೆಕ್ ತುಂಬ ಡೀಪ್ ಎಲ್ಲ ನನಗೆ ಅಷ್ಟೊಂದು ಕಂಫರ್ಟೇಬಲ್ ಅನಿಸಲ್ಲ. ಡೀಪ್ ನೆಕ್ನ ನಾನು ಜಾಸ್ತಿ ಇಡಲ್ಲ. ನೋಡಿ, ಇಷ್ಟೇ ಡೀಪು. ಆಮೇಲೆ ಲೇಸ್ ವರ್ಕ್ ಮಾಡಿದ್ದೀನಿ. ಲೇಸ್ನು ಅಷ್ಟೇ ತುಂಬ ಇವಾಗ ಎಷ್ಟೊಂದು ಡಿಸೈನ್ ಇರೋದು ಲೇಸ್ಗಳೆಲ್ಲ ಬರುತ್ತೆ. ಅದನ್ನು ಕೊಟ್ಟರೆ ಆ ಲೇಸ್ನ ಇಟ್ಟು ವರ್ಕ್ ಮಾಡಿದ್ರೆ ತುಂಬ ಅಂದರೆ ಸೇಮ್ ಲೈಕ್ ಒಂದು ಮಾಲಲ್ಲಿ ಮತ್ತು ಒಂದು ಶಾಪಿಂಗ್ ಮಾಲಲ್ಲಿ ಮತ್ತು ಶೋರೂಮಲ್ಲೆಲ್ಲನೂ ಇರುತ್ತಲ್ಲ, ಆ ಥರ ನಿಮಗೆ ಕಾಣಿಸುತ್ತೆ ಟಾಪ್ ಅಂತ ಹೇಳ್ತೀನಿ. ಇದಕ್ಕೆ ಲೈನಿಂಗ್ ಕೊಟ್ಟರು ಕೊಡ್ಬೋದು, ಇಲ್ಲ ಅಂದ್ರೂ ನಡೆಯುತ್ತೆ. ಬಟ್ ನಾನು ಲೈನಿಂಗ್ ಕೊಟ್ಟಿದ್ದೀನಿ. ಏನಕ್ಕೆ ಅಂದರೆ ಒಂದು ಕಂಫರ್ಟೇಬಲ್ ಆಗಿರುತ್ತೆ, ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿರುತ್ತೆ, ಮತ್ತು ಬಟ್ಟೆನೂ ಜಾಸ್ತಿ ದಿವಸ ನಮಗೆ ಬಾಳಿಕೆ ಬರುತ್ತೆ. ನಮ್ಮ ಇಶಾನಿ ನಾನೇನಾದರೂ ಡ್ರೆಸ್ ಹಾಕ್ಕೊಂಡು ನಾನು ಶೂಟಿಂಗ್ ಮಾಡ್ತಾಯಿದ್ರೆ ನಾನೆಲ್ಲೋ ರೆಡಿ ಆಗಿದ್ದೀನಿ ಹೋಗೋಕ್ಕೆ ಹೊರಗಡೆ ಅಂತ ಹೋಗಿ ಓಡೋಗಿ ಹೊಸಲು ಮುಂದೆ ಕೂತ್ಕೊಂಡು ಬಿಡ್ತಾಳೆ, ನನ್ನ ಕರ್ಕೊಂಡು ಹೋಗು ಅಂತ. ಹೊರಗೆ ಹೋದ್ಲವಳು, ಅದಕ್ಕೆ ನಾನು ಹೊರಗಡೆ ಹೋಗ್ತಾ ಇಲ್ಲಮ್ಮ ಬಾ ಇಲ್ಲಿ ಅಂತ ಅವಳಿಗೆ ಸ್ವಲ್ಪ ಮುದ್ದು ಮಾಡಿದೆ ಅಂತ ಹೇಳ್ತೀನಿ. ನೋಡಿ, ಈ ಥರ ನಾನಿವಾಗ ಸ್ಟಿಚಿಂಗ್ ಮಾಡೋದನ್ನು ಇದರಲ್ಲಿ ಪರ್ಫೆಕ್ಟಾಗಿ ಕಲ್ತ್ಕೊಂಡಿದ್ದೀನಿ ನಾನು. ಮತ್ತು ನನ್ನ ಫ್ರೆಂಡ್ಸ್ ಆ್ಯಂಡ್ ಏನು ಫ್ರೆಂಡ್ಸು ಕೊಲೀಗ್ಸ್ಗೂ ಅವ್ರಿಗೂ ಕೂಡ ನಾನು ಹೊಲ್ದು ಕೊಡ್ತಾಯಿದ್ದೀನಿ. ಹೀಗೇ ಹೇಳ್ತಾರಲ್ಲ, ಹಾಡ್ತಾ ಹಾಡ್ತಾ ರಾಗ, ನರಳ್ತಾ ನರಳ್ತಾ ರೋಗ. ಹಾಗೆಯೇ ಯಾವುದೇ ಒಂದು ವಿದ್ಯೆಯಲ್ಲಿ ಪರಿಪೂರ್ಣತೆ ಆಗಬೇಕು ಅಂದರೆ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಬೇಕು. ಫಸ್ಟ್ ಅದ್ರ ಬಗ್ಗೆ ನಮಗೆ ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇದ್ದರೆ ಯಾವುದನ್ನಾದರೂ ಅಷ್ಟೇ ನಾವು ಅದು ಅದ್ರ ಬಗ್ಗೆನೇ ಹಗಲು ರಾತ್ರಿ ಯೋಚನೆ ಮಾಡ್ತಾ ಇರ್ತೀವಿ. ಲೈಕ್ ನಾನು ಯೂಟ್ಯೂಬಲ್ಲಿ ನೋಡಿದ್ರೆ ಈ ಯಾವುದು ಸ್ಟಿಚ್ ಮಾಡ್ಬೋದು, ಯಾವ ಡಿಸೈನ್ ಇವಾಗ ಟ್ರೆಂಡಲ್ಲಿದೆ, ಯಾವ ಥರ ಹೊಲಿಬೋದು, ಟಾಪ್ಗಳ್ನ ಮತ್ತು ಪಲಾಜೋ ಪ್ಯಾಂಟು, ಸಿಗರೆಟ್ ಪ್ಯಾಂಟು ಈ ಥರದ ಕಡೆ ನನ್ನ ಒಂದು ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ ಅಂತ ಹೇಳ್ತೀನಿ. ಆಮೇಲೆ ಅದ್ರ ಜೊತೆಗೆ ಮನೆ ಕೆಲಸ ಮುಗಿಸ್ಕೊಂಡು ಆಯ್ತಪ್ಪ ಇವತ್ತು ಇದನ್ನು ಕಟ್ ಮಾಡೋಣ, ಇದನ್ನು ಸ್ಟಿಚ್ ಮಾಡೋಣ, ಇದು ಕ್ಲಾಸಿಗೆ ಹೋಗಬೇಕು, ಇದು ಮಾಡಬೇಕು ಅನ್ನೋದೊಂದು ನಮಗೆ ತಲೆಯಲ್ಲಿ ಓಡ್ತಾ ಇರುತ್ತೆ. ನನಗಂತೂ ಟೈಮ್ ವೇಸ್ಟ್ ಮಾಡ್ಕೊಳ್ಳೋಕ್ಕೆ ಖಂಡಿತವಾಗ್ಲೂ ಇಷ್ಟ ಇಲ್ಲ ಅಂತಲೇ ಹೇಳ್ತೀನಿ. ನೋಡಿ, ಇಷ್ಟು ಬ್ಯೂಟಿಫುಲ್ಲಾಗಿ ನಾನು ಒಂದು ಹೊಲಿದುಬಿಟ್ಟು ನಾನೇ ಹಾಕ್ಕೊಂಡು ಟ್ರಯಲ್ ನಾನು ನೋಡ್ತಾ ಇದ್ದೀನಿ ಅಂದರೆ ನನಗೆ ಖಂಡಿತವಾಗ್ಲೂ ನಂಬೋಕ್ಕಾಗ್ತಾನೇ ಇಲ್ಲ. ಇಲ್ಲಿ ಟಾ ಡೌನಲ್ಲಿ ಗೇರ್ಗೆ ನಾನು ಲೇಸ್ ಕೊಟ್ಟಿಲ್ಲ, ಲೇಸು ಸಾಕಾಗ್ದಲೇ ಹೋಯಿತು. ಒಂದು ಎರಡು ಮೀಟ್ರ್ ತಂದಿದ್ದರೆ ಆಗಿರ್ತಾ ಇತ್ತು. ಮೋಸ್ಟ್ಲಿ ನಾನು ಒಂದೂವರೆ ಮೀಟ್ರ್ ತೊಗೊಂಡೆ ಸ್ಲೀವ್ಸ್ಗೆ ಮತ್ತು ನೆಕ್ಗೆ ಆಗಿದೆ. ಇದನ್ನು ಮಾತ್ರ ಒಂಚೂರು ಇದು ಹೊಲಿಬೇಕು ನಾನಿನ್ನು. ಗೇರ್ ಇದೆಯಲ್ಲ ಸ್ವಲ್ಪ ಎರಡು ರೌಂಡ್ ಅದನ್ನು ಸ್ವಲ್ಪ ಸುತ್ತ ಫೋಲ್ಡ್ ಮಾಡಿಬಿಟ್ಟು ಹೊಲಿದ್ಬಿಟ್ರೆ ಆಗೋಯ್ತು. ಅದಕ್ಕೆ ಲೇಸ್ ಏನಿಲ್ಲ, ಅದನ್ನೇ ನಾನು ಹೇಳ್ತಾ ಇದ್ದೆ ಗೇರ್ನ ತೋರಿಸ್ಬಿಟ್ಟು. ಈ ಲೇಸ್ ಮಾತ್ರ ಪರ್ಫೆಕ್ಟ್ ಬಾಡಿ ಫಿಟ್ಟಿಂಗ್ ಅಂತೂ ತುಂಬ ಕಂಫರ್ಟೇಬಲ್ ಆಗಿದೆ. ವಿತ್ ದುಪಟ್ಟ ವಿದೌಟ್ ದುಪಟ್ಟ ಆರಾಮ್ಸೆ ನಡೆಯುತ್ತೆ. ಇದ್ರ ಮೇಲೆ ಬೇಕು ಅಂದರೆ ಜಾಕೆಟ್ ಹಾಕೋಬೋದು. ಜಾಕೆಟ್ ಹಾಕೊಳ್ಳೋಕೆ ಇಷ್ಟ ಇಲ್ಲಾಂದರೂ ಪರವಾಗಿಲ್ಲ. ಲೇಸ್ ವರ್ಕನ್ನೇ ನೋಡಿ, ಸ್ಲೀವ್ಸ್ ಏನು ಪರ್ಫೆಕ್ಟ್ ಇದೆ, ನೆಕ್ ಏನು ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ಅಂತ ಕೂಡ ನಾನು ಹೇಳ್ತೀನಿ. ನಿಮಗೂ ಯಾವುದಾದ್ರೂ ಇಂಟ್ರೆಸ್ಟ್ ಇದ್ದರೆ ಒಂದು ನಿಮ್ಮ ಸ್ವಂತ ಉದ್ದಿಮೆನ, ಒಂದು ಸ್ವಂತ ಬಿಸ್ನೆಸ್ನ ಸಣ್ಣದಾಗಿ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಲೇಡೀಸ್ಗೆ, ಇದು ಹೆಣ್ಣು ಮಕ್ಕಳಿಗಾಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಅಷ್ಟೇ ಫ್ಯಾಬ್ರಿಕ್ಗೆ, ಮಟೀರಿಯಲ್ಗೆ ಸಿಕ್ಕಾಪಟ್ಟೆ ಏನೋ ಒಂದು ಬಜೆಟ್ನ ಮೀರಿ, ಬಜೆಟ್ನ ದಾಟಿ ನಾನು ದುಡ್ಡನ್ನ ಖರ್ಚು ಮಾಡ್ತಾ ಇಲ್ಲ. ಎಷ್ಟು ಮಾಡಬೇಕು, ಏನು ಮಾಡಬೇಕು ಅನ್ನೋದು ಕೂಡ ನನಗೂ ಅದ್ರ ಬಗ್ಗೆ ಮಾಹಿತಿ ಇದೆ. ಮತ್ತು ಬಟ್ಟೆಗಳೇನು ಇದ್ದರೆ ಏನು ಹಾಳಾಗಿ ಹೋಗಲ್ಲ, ಅದೇನು ಯೂಸ್ಲೆಸ್ ಅಲ್ಲ. ಅದನ್ನು ನಾವು ಹೊಲಿದ ಮೇಲೆ ನೋಡಿ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೆಡಿಮೇಡ್ ಟಾಪ್ ಥರ. ನಾವು ಎಲ್ಲೋ ಒಂದು ಟೂ ಟೂರ್ಗೆ ಹೋಗಬೇಕು, ಟ್ರಾವೆಲ್ಗೆ ಹೋಗಬೇಕು, ಎಲ್ಲೋ ಒಂದು ಫಂಕ್ಷನ್ ತವ್ರ ಮನೆಗೆ ಹೋಗಬೇಕು ಅಂದಾಗ ನಮಗೆ ಖಂಡಿತವಾಗ್ಲೂ ಇದರಿಂದ ಯೂಸ್ ಆಗೇ ಆಗುತ್ತಲ್ವ, ಹಾಕ್ಕೊಂಡು ಹೋಗ್ತೀವಿ ಅಂದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಅಂದಮೇಲೆ. ಅದಕ್ಕೇ ಕೆಲವೊಬ್ರು ಹೇಳ್ತಾರೆ, ಅಯ್ಯೋ ಯಾಕೆ ಬಟ್ಟೆ ಹೊಲಿಸ್ಬೇಕು, ಯಾಕೆ ಬಟ್ಟೆ ತಗೊಳ್ಬೇಕು ಅಂತ. ನಾವು ಕೋರ್ಸ್ ಮಾಡ್ತಾಯಿದ್ದೀವಿ, ಕಲಿತಾ ಇದ್ದೀವಿ ಅಂದಮೇಲೆ ಮಾಡಲೇಬೇಕಾಗತ್ತೆ. ಮೆಟೀರಿಯಲ್ ನಮ್ಮ ಹತ್ರನೇ ಇದೆ, ಸೀರೆಗಳು ಆ ಥರದ್ದು ಒಂದು ಕಾಟನ್ ಸೀರೆಗಳು ಇದೆ ಅಂದರೆ ಕಾ ಈವನ್ ಕಾಟನ್ ಸೀರೆ, ಒಳ್ಳೊಳ್ಳೆ ಸಾಫ್ಟ್ ಕಾಟನ್ ಸೀರೆನಲ್ಲಿ ಕೂಡ ನಾವು ಸ್ಟಿಚ್ ಮಾಡ್ಕೋಬಹುದು, ಹೊಲಿ ಹೊಲಿಯೋ ಹೊಲಿಗೆ ಕ್ಲಾಸ್ನ ಮಾಡ್ಬೋದು, ಕಂಪ್ಲೀಟ್ ಮಾಡ್ಬೋದು ಅಂತ ಹೇಳ್ತೀನಿ. ಮತ್ತು ಇದ್ರ ಜೊತೆಗೆ ಬೇಕು ಅಂದರೆ ನಾವೇ ಒಂದು ಓನಾಗಿ ಒಂದು ಡ್ರೆಸ್ಸು ಮೆಟೀರಿಯಲ್ದು ನಾವು ಬಿಸ್ನೆಸ್ ಬೇಕು ಅಂದರೆ ಸ್ಟಾರ್ಟ್ ಮಾಡಬಹುದು. ಐಡಿಯಾಗಳು ನಮಗೆ ಗೊತ್ತಿರಬೇಕು ಅಷ್ಟೇ, ಹೇಗೆ ಮಾಡೋದು, ಏನು ಮಾಡೋದು, ಯಾವ ಥರ ಮಾಡೋದು ಅಂತ ಐಡಿಯಾಗಳು ಖಂಡಿತವಾಗ್ಲೂ ನಮಗೆ ಗೊತ್ತಿರಬೇಕು. ಹತ್ತು ರೂಪಾಯಿನೂ ಇನ್ವೆಸ್ಟ್ ಮಾಡ್ದಲೇ ನಾನೇನೋ ಒಂದು ಮಾಡ್ತೀನಿ ಅಂದರೆ ಸಾಧ್ಯ ಆಗೋದಿಲ್ಲ. ಇನ್ವೆಸ್ಟ್ಮೆಂಟ್ ಅಂತ ಸ್ವಲ್ಪ ಮಾಡಲೇಬೇಕಾಗತ್ತೆ ಕೋರ್ಸ್ಗೆ ಮು ಕಂಪ್ಲೀಟ್ ಮಾಡೋದಕ್ಕಿರ್ಬೋದು. ಯಾರೂ ಫ್ರೀಯಾಗಂತೂ ಹೇಳ್ಕೊಡಲ್ವಲ್ಲ ವಿದ್ಯೆನ, ಯಾರೂ ಫ್ರೀಯಾಗಿ ಇವಾಗಿನ ಕಾಲದಲ್ಲಿ ಹೇಳ್ಕೊಡೋದೇ ಇಲ್ಲ ಅಂತ ನಾನು ಹೇಳ್ತೀನಿ. ಎಷ್ಟೋ ಸಾರಿ ನಾವು ಫೀಸ್ ಕೊಟ್ಟು ಕೆಲವೊಂದು ಸೀಕ್ರೆಟ್ಗಳ್ನ ಕೂಡ ಈವನ್ ಕೆಲವೊಬ್ಬರು ಹೇಳ್ಕೊಡೋದಿಲ್ಲ. ಕಾಂಪಿಟೇಷನ್ ಅನ್ನೋದು ಸಿಕ್ಕಾಪಟ್ಟೆ ಇದೆ, ಎಲ್ಲ ಫೀಲ್ಡಲ್ಲೂ ಇದೆ ಅಂತ ಕೂಡ ಹೇಳಿದ್ದೀನಿ. ಅದಕ್ಕೇ ನಾವು ಚೆನ್ನಾಗಿ ಬೆಳಿಬೇಕು, ಮುಂದೆ ಬರಬೇಕು ಅಂದರೆ ಸ್ವಲ್ಪ ಇನ್ವೆಸ್ಟ್ಮೆಂಟು, ಸ್ವಲ್ಪ ಫೀಸ್ಗೆ ಮತ್ತು ಸರ್ಟಿಫಿಕೇಟ್ ಕೋರ್ಸ್ ಎಲ್ಲ ಅಂದಮೇಲೆ ಇದೆಲ್ಲ.
ಇದ್ದೇ ಇರುತ್ತೆ. ಇನ್ನು ಮೇಕಪ್ ಆರ್ಟಿಸ್ಟ್ ಆಗಬೇಕು ಅಂದರೆ ಒಂದು ಮದುವೆಗೆ, ಬ್ರೈಡಲ್ಗೆ ಏನು ಮೇಕಪ್ ಎಲ್ಲ ಮಾಡ್ತಾರೆ, hair style, sari draping, makeup artist ಆಗಬೇಕು ಅಂದರೆ thirty five thousand to forty ತೌಸಂಡ್ವರೆಗೂ ಒಂದು ತ್ರೀ ಮಂತ್ ಕೋರ್ಸ್ಗೆ ಇದೆ ಅಂತ ನಾನು ಹೇಳ್ತೀನಿ. ನಾವು ಕಷ್ಟಪಟ್ಟು ಮುಂದೆ ಬರಬೇಕು, ಮಾಡಬೇಕು ಅಂದರೆ ಇದೆಲ್ಲ ಇದ್ದೇ ಇರುತ್ತೆ. ಇನ್ನು ಒಂದು ಆಫೀಸಲ್ಲಿ ಹೋಗಿ ನಾವು ನೈನ್ ಟು ಟೆನ್ ಅವರ್ ಕೆಲಸ ಮಾಡಿ twenty K, twenty five K ಆ ಥರ ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ತೊಗೊಂಡು ತುಂಬ ಸ್ಟ್ರೆಸ್ ಮಾಡಿಕೊಂಡು ಕಂಪ್ಲೀಟ್ ಫ್ಯಾಮಿಲಿನೂ ಕೂಡ ಮರೆತುಬಿಟ್ಟು ನಮಗೂ ನಮ್ಮ ಒಂದು ಏನೋ ಪರ್ಸ್ನಲ್ ಒಂದು ಫ್ಯಾಮಿಲಿ ಫಂಕ್ಷನ್ಗೆ ಒಂದು ಟ್ರಾವೆಲ್ಗೆ ಟೈಮ್ನೂ ಕೊಡೋಕ್ಕಾಗ್ದಲೇ ನಮ್ಮ ಹೆಲ್ತ್ ಕೂಡ ಇದನ್ನು ಮಾಡಿಕೊಂಡು ಅಷ್ಟು ಮಾಡ್ಕೊಳ್ಳೋಕ್ಕಿಂತ ನಮ್ಮದೇ ಸ್ವಂತ ಉದ್ಯೋಗ ಮಾಡಿಕೊಂಡು ನಾವು ಖುಷಿಯಾಗಿ ನಮ್ಮ ಸಂಪಾದನೆ, ನಮ್ಮ ಟಾರ್ಗೆಟ್ ನಾವು ಇಟ್ಕೊಂಡು ಜೀವನ ಮಾಡೋದರಲ್ಲಿ ಖುಷಿ ಇದೆ ಅಂತ ನನಗನ್ಸುತ್ತೆ. ಇದು ನಾನು ಹೊರಗಡೆ ಬಂದಿದ್ದೆ, ಏನೋ ಒಂದು ಕೆಲಸದ ಮೇಲೆ ಕಾಂಪ್ಲೆಕ್ಸಿಗೆ ಹೋಗಿದ್ವಿ ನಾನು ನಮ್ಮ ಮನೆಯವರು, ಜಯನಗರ ಕಾಂಪ್ಲೆಕ್ಸ್ಗೆ. ನಿನ್ನೆ ರಾತ್ರಿ ತಲೆನೋವು ಸಿಕ್ಕಾಪಟ್ಟೆ ನನಗೆ ತಲೆನೋವು ಸ್ಟಾರ್ಟ್ ಆಗಿದೆ. ಆದ್ರೂ ನಾನು ಹೋಗಲೇಬೇಕಾಗಿತ್ತು, ಹೋಗಿದ್ದೆ. ಅದಕ್ಕೆ ನೋಡಿ ಕಿವಿಗೆ ಟೋಪಿ ಹಾಕ್ಕೊಂಡಿದ್ದೀನಿ ತಲೆಗೆ. ಏನಕ್ಕೆ ಅಂದರೆ ತಲೆ ಸ್ನಾನ ಮಾಡಿದ್ನಲ್ಲ ನಾನು, ಹೊಸ ವರ್ಷ ಒಂದನೇ ತಾರೀಕು ಅಂದ್ಬಿಟ್ಟು ತಲೆ ಸ್ನಾನ ಮಾಡಿದ್ದಕ್ಕೆ ಹೆವಿ ಅಂದರೆ ಹೆವಿ ತಲೆನೋವು ಆಗಿಬಿಟ್ಟಿದೆ, ತಡ್ಕೊಳಕ್ಕಾಗಿಲ್ಲ. ಫಿಲ್ಟರ್ ಕಾಫಿನ ಕುಡಿತಾ ಇದ್ದೆ, ಏನೂ ಬೇಡ ಫಿಲ್ಟರ್ ಕಾಫಿ ಕುಡಿತೀನಿ ಅಂದ್ಬಿಟ್ಟು ಇಲ್ಲೇ ಕುಡ್ಕೊಂಡು ನಾನು ಕೂತಿದ್ದೆ. ನಮ್ಮ ಮನೆಯವರು ಆ ಕಡೆಗೆ ಇದ್ದಾರೆ. ಇದು ನೋಡಿ, ಇದು ರಾತ್ರಿ ಬಂದಮೇಲೆ, ನಿನ್ನೆ ರಾತ್ರಿ ಬುಧವಾರ, ನಮ್ಮ ಇಶಾನಿ ಜೊತೆ ಹಾಗೆ ಆಟ ಆಡಿಕೊಂಡು, ಆಮೇಲೆ ನಾನು ಅಡುಗೆ ಕಿಚನಲ್ಲಿ ಅಡುಗೆನೂ ಮಾಡಿಕೊಂಡು ಶೂಟಿಂಗು ಮಾಡಿಕೊಂಡು ನೋಡಿ ಈ ಮಾತ್ರೆ ತೊಗೊಂಡು ಬಂದಿದ್ದೀನಿ. ಅಲ್ಲಿ ಕೇಳಿದೆ ನಾನು ಮೆಡಿಕಲ್ ಶಾಪಲ್ಲಿ, ತುಂಬ ಕೋಲ್ಡ್ ಇದೆ, ತುಂಬ ಹೆಡ್ಡೇಕ್ ಇದೆ, ವಿಪರೀತ ತಲೆನೋವ್ತಾ ಇದೆ.
ತುಂಬಾ ತಲೆ ಅಂದರೂ ತಲೆ ನೋವ್ತಾ ಇದೆ ನನಗೆ. ಚಳಿ ಜಾಸ್ತಿ ಆಗ್ತದೆ ತುಂಬಾ. ಸ್ವೆಟ್ರ್ ಹಾಕ್ಕೊಂಡಿದ್ರು ತುಂಬ ಹೇಳೋಕ್ಕಾಗಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ಫೀವರ್ ಬರೋ ಫೀವರ್ ಅಂದರೆ ಲೈಟಾಗಿ ಫೀವರ್ ಕಾಣಿಸೋ ಎಲ್ಲ ಚಾನ್ಸಸ್ಸು ಇದೆ. ತಲೆ ಸ್ನಾನ ಮಾಡಿಕೊಂಡೆ, ಸ್ವಲ್ಪ ಕಲರ್ ಹಾಕ್ಕೊಂಡೆ, ತಲೆ ಸ್ನಾನ ಮಾಡಿಕೊಂಡೆ. ಅದು ಹೇರ್ ಕಲರ್ ಹಾಕಿ ಬರೀ ಒಂದು ತರ್ಟಿ ಮಿನಿಟ್ಸ್ ಅಷ್ಟೇ ಇದೆ, ಜಾಸ್ತಿ ಹೊತ್ತು ಇಲ್ಲ. ರೆಗ್ಯುಲೇಟರ್ ಆಫ್ ಮಾಡಿದ್ದೀನಿ. ಯಾವಾಗಲೂ ಅಷ್ಟೇ, ನಾನು ಮನೆಯಿಂದ ಹೊರಗಡೆ ಏನಾದರೂ ಶಾಪಿಂಗ್ ಮಾಡೋಕ್ಕೆ ಏನಕ್ಕಾದರೂ ಹೋಗಬೇಕು ಅಂದರೆ, ಶಾಪಿಂಗ್ ಮಾಡೋಕ್ಕೆ ಏನಾದರೂ ಹೋಗಬೇಕು ಅಂದರೆ ರೆಗ್ಯುಲೇಟರ್ನ ಆಫ್ ಮಾಡಿನೇ ಹೋಗೋದು. ಕಿಚನ್ ತುಂಬಾ ಇದು ಆಗಿದೆ, ಕ್ಲೀನ್ ಮಾಡಬೇಕು. ಇಷ್ಟು ತಲೆ ಎಲ್ಲ ಬೆಳಗ್ಗೆ ಮಧ್ಯಾಹ್ನದಿಂದ ದಿಮ್ ಅಂತ ಇದೆ, ಸ್ಟಿಚ್ ಮಾಡೋಕ್ಕೂ ಆಗಲಿಲ್ಲ, ತುಂಬ ತಲೆ ನೋವ್ತಾ ಇದೆ, ಚಳಿ ಜಾಸ್ತಿ ಆಗ್ತದೆ. ಸಾಕ್ಸ್ ಹಾಕಿದೆ, ಇವಾಗ ಕೈಕಾಲು ತೊಳ್ಕೊಂಡು ಬಂದೆ, ಸಾಕ್ಸ್ ತೆಗ್ದಿದ್ದೀನಿ. ಸಾಕ್ಸ್ ತೆಗೆದ್ರೆ ಆಗ್ತಾ ಇಲ್ಲ, ಕಾಲು ಥಂಡಿ ಹಿಡಿಯುತ್ತೆ. ಥಂಡಿ ಕಾಲಿಗೆ ಹಿಡಿದ್ರೆ ಬಾಡಿ ಎಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗುತ್ತೆ, ಶಿವರಿಂಗ್, ಚಳಿ ಚಳಿ ಆಗುತ್ತೆ.
ಅದಕ್ಕೆ ಮೆಡಿಕಲ್ ಶಾಪಲ್ಲಿ ಕೋಲ್ಡು ಹೆಡ್ಡೇಕ್ಗೆ ಮಾತ್ರೆ ಕೊಡಿ ಅಂದೆ. ಎರಡು ಮಾತ್ರೆ ಕೊಟ್ಟಿದ್ದಾರೆ ಕೋಲ್ಡ್ ಆ್ಯಂಡ್ ಹೆಡ್ಡೇಕ್ಗೆ. ಅದನ್ನೇ ಕುಡಿತಾ ಇದ್ದೀನಿ, ಬಿಸಿನೀರು ಕುಡಿತಾ ಇದ್ದೀನಿ. ಹೊರಗಡೆ ಒಂದು ಫಿಲ್ಟರ್ ಕಾಫಿ ಕುಡಿದೆ, ಎರಡು ಇಡ್ಲಿ ಸಾಂಬಾರು ತಿಂದ್ಬಿಟ್ಟು ಫಿಲ್ಟರ್ ಕಾಫಿ ಕುಡಿದೆ. ಮನೇಲೂ ಅನ್ನ ಸಾರು ಇದೆ, ಮನ್ ಅನ್ನ ಸಾರು ತಿನ್ನೋಕೆ ಮನ್ಸಾಗ್ತಾ ಇಲ್ಲ, ಏನೋ ಒಂಥರ. ಅದೇ ಒಂದ್ ಸ್ವಲ್ಪ ಹುಷಾರಿಲ್ಲ ಅಂದಾಗ ಅನ್ಸುತ್ತಲ್ವಾ, ಅನ್ನ ಸಾರು ಬೇಡ, ಏನಾದರೂ ಏನಾದರೂ ಇಡ್ಲಿ ಸಾಂಬಾರು ಬ್ರೆಡ್ ಕಾಫಿನೋ ತಿನ್ಬೇಕು ಅನ್ಸುತ್ತಲ್ಲ, ಆ ಥರ ಅನ್ನಿಸ್ತಾ ಇದೆ. ಏನೋ ವೆದರು ಆ ಥರ ಇದೆ, ಏನು ಮಾಡೋಕ್ಕಾಗಲ್ಲ. ಮನೇಲಿ ಇದ್ಕೊಂಡೇ ನನಗೆ ಈ ಥರ ಆಗಿದೆ. ಇನ್ನೇನಾದರೂ ನಾನು ಆಫೀಸ್ಗೆ ಹೋಗಿ ಬಂದು ಓಡಾಡಿ ಇನ್ನೂ ಜಾಸ್ತಿ ಓಡಾಡಿದರೆ ಇನ್ನೇನಾಗಿ ಈ ಕಂಡೀಷನ್ಗೆ ಏನಾಗಿರೋದು. ಮನೆಯಲ್ಲೂ ಕೆಲಸ ಇದ್ದೇ ಇರುತ್ತೆ.
ನಾವು ಎಷ್ಟೇ ಸ್ಟ್ರಾಂಗ್ ಇದ್ದೀವಿ ಅಂತ ಅಂದ್ಕೊಂಡ್ರೂ ಪ್ರಕೃತಿ ವಿರುದ್ಧ ಅಂತೂ ಹೋಗೋಕ್ಕಾಗಲ್ಲ ಅಲ್ವಾ. ನೋಡಿ, ತುಂಬ ಥಂಡಿ ಇದೆ ಬೆಂಗಳೂರಲ್ಲಿ ಇವಾಗ. ಅದಕ್ಕಾಗಿಯೇ ಎಫೆಕ್ಟ್ ಯಾವ ಥರ ಆಗುತ್ತೆ ಅಂದರೆ, ತಲೆ ಸ್ನಾನ ಮಾಡಿದ್ದೀನಿ, ಅದು ನಾನು ಬಿಸಿ ನೀರನ್ನೇ ತಲೆ ಸ್ನಾನ ಮಾಡಿದ್ದೀನಿ. ಅಷ್ಟು ನನಗೆ ಹೇಳೋಕ್ಕಾಗಲ್ಲ, ಅಷ್ಟು ಆ ಪರಿ ತಲೆನೋವಿದೆ. ಮಾತ್ರೆನೂ ಕುಡಿದೆ. ಆಮೇಲೆ ಟೋಪಿ ಅದಕ್ಕೆ ನಾನು ಹಾಕ್ಕೊಳ್ಳೋದು, ಕಿವಿಗೆ ಸ್ವಲ್ಪ ಗಾಳಿ ಹೋದರೂ ಸಾಕು ನರಗಳೆಲ್ಲನೂ ಭರತನಾಟ್ಯಂ ಯಕ್ಷಗಾನ ಮಾಡ್ತಾ ಇದ್ದಾವೆ ತಲೆಗಳಲ್ಲಿ. ಅದಕ್ಕೇ ಟೋಪಿ ಸ್ವೆಟ್ರು ನಾನು ವಿಂಟರಲ್ಲಿ ಹಾಕ್ಕೊಳ್ತೀನಿ. ಯಾರು ಏನನ್ನ ಅಂದ್ಕೊಳ್ಳಿ, ನನ್ನ ಆರೋಗ್ಯ ನನಗೆ ತುಂಬ ಮುಖ್ಯ.
ತುಂಬ ಕಿಚನ್ ಗಲೀಜಾಗಿದೆ, ಕಿಚನ್ ಫುಲ್ಲು ನಾನು ಕ್ಲೀನ್ ಮಾಡಬೇಕು. ಮಾತ್ರೆ ಕುಡ್ದಿದ್ದೀನಿ, ರಿಲ್ಯಾಕ್ಸ್ ಆಗುತ್ತೆ. ಸಾರು ಸಾರು ಬಿಸಿ ಮಾಡಬೇಕು, ಉಪ್ಪಿಟ್ಟು ಬಿಸಿ ಮಾಡಬೇಕು. ಉಪ್ಪಿಟ್ಟು ತಿಂದರೆ ತಿಂತೀನಿ, ಹೊಟ್ಟೆ ಅಂತೂ ಹಸಿತಾ ಇದೆ, ಉಪ್ಪಿಟ್ಟು ತಿಂದರೆ ತಿಂತೀನಿ. ಸಾರನ್ನ ಬಿಸಿ ಮಾಡ್ತೀನಿ, ಹೋಗ್ಬಿಟ್ಟು ಬೇಗ ಮಲ್ಕೊಳ್ತೀನಿ. ನಿದ್ದೆ ತುಂಬ ಬರ್ತಾಯಿದೆ, ತಲೆನೋವು ಜಾಸ್ತಿ ಆಗಿದೆ, ಕೋಲ್ಡು ಚಳಿ ಜಾಸ್ತಿ ಆಗಿದೆ.
ನೋಡಿ, ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ಗೆ ನಾವು ಬುಧವಾರ ನಿನ್ನೆ ಕೂಡ ಹೋದ್ವಿ. ಏನಕ್ಕೆ ಅಂದರೆ ನಂದು ಒಂದು ಸ್ವೆಟ್ರ್ ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು, ನಮ್ಮ ಮನೆಯವ್ರದ್ದು ಮೂರು ಸ್ವೆಟ್ರ್ ಎಕ್ಸ್ಚೇಂಜ್ ಮಾಡಬೇಕಾಗಿತ್ತು. ಹೋದರೆ ಆ ಹುಡುಗನೇ ಇರಲಿಲ್ಲ. ನೋಡಿ, ಇದು ಹೊಸ ಟೋಪಿ ತೊಗೊಂಡಿದ್ದೀನಿ. ಮನೆಯಲ್ಲಿ ಇದೆ ಒಂದೆರಡು ಟೋಪಿ, ಇನ್ನೂ ಬೇಕು ಅಂದ್ಬಿಟ್ಟು ತೊಗೊಂಡೆ. ತುಂಬ ಚೆನ್ನಾಗಿದೆ, ತುಂಬ ವಾರ್ಮ್ ಆಗಿರುತ್ತೆ, ಕ್ವಾಲಿಟಿ ಕೂಡ ತುಂಬ ಸಖತ್ತಾಗಿದೆ. ಸಿಕ್ಕಾಪಟ್ಟೆ ಯಾವ ಮಾಲಲ್ಲಿ ಕೂಡ ಸಿಗಲ್ಲ ಅಷ್ಟು ಒಂದು ವಾರ್ಮ್ ಆಗಿ, ಅಷ್ಟು ಕ್ವಾಲಿಟಿ ಕೂಡ, ಸ್ಟಿಚ್ಚಿಂಗು ಎಲ್ಲನೂ ತುಂಬ ಚೆನ್ನಾಗಿದೆ. ಫೋರ್ತ್ ಬ್ಲಾಕ್ ಜಯನಗರ ಕಾಂಪ್ಲೆಕ್ಸಲ್ಲಿ ಏನು ಸಿಗಲ್ಲ ಅಂತ ಕೇಳಿ, ಅಷ್ಟು ರಶ್ ಇರುತ್ತೆ ಗೊತ್ತಾ. ಅಲ್ಲಿ ಸಂಡೇ ಕಾಲಿಡೋಕ್ಕಾಗಲ್ಲ, ಹಬ್ಬದಲ್ಲಿ ಕಾಲಿಡೋಕ್ಕಾಗಲ್ಲ. ಹೆವಿ ಅಂದರೆ ಹೆವಿ. ಎಷ್ಟೊಂದು ಎಲ್ಲ ಆಫೀಸ್ಗೆ ಹೋಗೋರು, ಲೇಡೀಸು ಲೇಡೀಸ್ ಅಂತೂ ಸಿಕ್ಕಾಪಟ್ಟೆ ಇರ್ತಾರೆ. ಪ್ರ ಇವಾಗ ವಿಂಟರ್ ಅಲ್ವಾ, ವಿಂಟರಲ್ಲಿ ಸ್ವೆಟರ್ಸು, ಜಾಕೆಟ್ಸು, ಪುಲ್ಲೋವರ್ಸು, ಆಮೇಲೆ ಇದು ಟೋಪಿಗಳು, ಆಮೇಲೆ hand gloves, socks, woollen socks, thermal wear ಇದೆಲ್ಲ ತುಂಬ ಇರುತ್ತೆ. ಚೂಡಿದಾರ್ ಏನಿರಲ್ಲ ರೀ. ಜಯನಗರ ಫೋರ್ತ್ ಬ್ಲಾಕ್ ಕಾಂಪ್ಲೆಕ್ಸ್ ಅಂದರೆ ಏಷ್ಯಾನಲ್ಲೇ ನಂಬರ್ ಒನ್ ಶಾಪಿಂಗಿಗೆ ಫೇಮಸ್ ಅಂದರೆ ಫೇಮಸ್ ಇರೋದು. ನೈನ್ಟೀನ್ ನೈಂಟಿ ಸೆವೆನ್ ನೈಂಟಿ ಏಯ್ಟಿಂದನೂ ನಾನು ಏನೇ ಇದ್ರೂ ನಾನು ನನ್ನ ಫ್ರೆಂಡ್ ನಿಶಾ ಮ ಅಲ್ಲೇ ಹೋಗೋದು ಯಾವಾಗ್ಲೂ, ಫೋರ್ತ್ ಬ್ಲಾಕ್ಗೆ ಹೋಗೋದು ಅಂತ ಹೇಳ್ತೀನಿ. ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ಬ್ರ್ಯಾಂಡ್ಗಳಾಯಿತು, ಪ್ರತಿಯೊಂದು ಚೆನ್ನಾಗಿರುತ್ತೆ. ಮತ್ತು ರೀ ಒಂದು ರೇಟ್ಗಳೂ ಅಷ್ಟೇ ನಿಮಗೆ ನಿಮ್ಮ ನಮ್ಮ ಬಜೆಟಲ್ಲಿಯೇ ಸಿಗುತ್ತೆ. ಈ ಬಜೆಟು ಅಂತ ಹೋದರೆ ನೋಡಿ, ನಾನು ಹಾಕ್ಕೊಂಡಿರೋ ಟೋಪಿ ಸ್ವೆಟರ್ ಕೂಡ ಅಷ್ಟು ವಾರ್ಮ್ ಆಗಿದೆ, ಅಷ್ಟು ಕ್ವಾಲಿಟಿ ಚೆನ್ನಾಗಿದೆ, ಸ್ಟಿಚಿಂಗ್ ಕೂಡ ಪರ್ಫೆಕ್ಟ್ ಆಗಿದೆ, ಏನೂ ಇಶ್ಯೂ ಇರಲ್ಲ ಅಂತ ಹೇಳ್ತೀನಿ. ಉಪ್ಪಿಟ್ಟು ಮಾಡಿದ್ದೆ ಬೆಳಗ್ಗೆ, ಅದನ್ನೇ ನಾನು ಸ್ವಲ್ಪ ಬಿಸಿ ಮಾಡಿದೆ. ತರಕಾರಿ ಉಪ್ಪಿಟ್ಟು, ಆಮೇಲೆ ಚೌ ಚೌ ತೊಗೊಂಬಂದಿದ್ರು ನಮ್ಮ ಮನೆಯವರು, ಅದನ್ನೇ ಹಾಕ್ಕೊಡ್ತಾ ಇದ್ದೀನಿ ಅವ್ರಿಗೆ. ನಾನು ಆಮೇಲೆ ಏನಾದರೂ ತಿನ್ಕೊಳ್ತೀನಿ.